ಆದ್ರೆ ಹೆಣ್ಣು ಮಕ್ಳು ವಯಸ್ಸಿಗೆ ಬಂದ ಮೇಲೆ ಮನೆಯಲ್ಲಿ ವಯಸ್ಸಿಗೆ ಬಂದಿರೋ ಹೆಣ್ಣು ಮಕ್ಳು ಇರೋದು ಒಂದೇ, ಸೆರಗಿಗೆ ಕೆಂಡ ಕಟ್ಕೊಂಡು ಓಡಾಡೋದು ಒಂದೇ. ಊರಿಗೆ ಹೊಸ ಹುಡುಗರು ಬಂದಿದ್ದಾರೆ ಕಣೋ ದೇವಾ, ಅದು ವಯಸ್ಸಿನ ಹುಡುಗರು. ಆದ್ರೆ ಹೊತ್ತು ಗೊತ್ತು ಇಲ್ದೆ ಊರೆಲ್ಲ ಸುತ್ತಾಡೋದು ನನಗೆ ಸುತ್ರಾಮ್ ಇಷ್ಟ ಇಲ್ಲ.
ಹೌದು ರೀ, ಅಂಬಾಗೆ ಸ್ವಲ್ಪ ಬುದ್ಧಿ ಹೇಳೋದು ಒಳ್ಳೇದು ಅಂತ ನನ್ಗೂ ಅನ್ನಿಸ್ತಾ ಇದೆ. ಮೀನ್ ಹಿಡಿಯಕ್ ಹೋಗಿಲ್ಲ ಅಂದ್ರೆ ಮತ್ತಿನ್ನೆಲ್ಗ್ ಹೋದ್ಲು? ನಾವೇ ಹೋಗಿ ಹುಡ್ಕೊಂಬರದಾ?
ದೂರ ಎಲ್ಲೂ ಹೋಗಿರಲ್ಲ ಕಮಲ, ಬೇಗ ಬರ್ತಾಳೆ ಬಿಡು. ಆಮೇಲೆ ಕೂರಿಸಿ ತಿಳಿ ಹೇಳಿದ್ರಾಯ್ತು.
ದೇವಾ, ಅವಳು ಕಾಡಿನ ದಿಕ್ಕಿನಲ್ಲಿ ಹೋದಾಗಿತ್ತು ಕಣೋ. ನಾನು ಹೇಳೋದೆಲ್ಲ ಹೇಳಿದ್ದೀನಿ. ಈ ಮನೆಗೆ ಹಿರಿ ಜೀವ ಕಣೋ ನಾನು. ನಿಮ್ ಒಳ್ಳೇದಕ್ಕೆ ಹೇಳ್ತಾಳೆ ಅನ್ಸಿದ್ರೆ ನನ್ನ ಮಾತು ಕೇಳಿ, ಇಲ್ದೆ ಹೋದ್ರೆ ಇಲ್ಲೇ ಬಿಟ್ಬಿಡಿ, ನನಗೇನು. ಇನ್ನೇನ್ ಬೆಳಕು ಹರಿಯೋ ಹೊತ್ತಾಯ್ತು, ಅವಳು ಎಷ್ಟೊತ್ತಾದ್ರೂ ಬಂದ್ಕೊಳ್ಳಿ, ನೀವು ಹೋಗಿ ಬಿದ್ಕೊಳ್ಳಿ.
ಇದೀಗ್ಲೇ ಆರೋ ತರ ಇದೆಯಲ್ಲ. ಈ ಮೂರು ಜನ ನೋಡಿದ್ರೆ ಇಲ್ಲೆಲ್ಲೂ ಕಾಣಿಸ್ತಾನೆ ಇಲ್ಲ. ಇವ್ರ ಕಾಡಲ್ಲಿ ಇರೋದೇ ಹೌದಾ, ಅಥವಾ ನಾನೇ ಸುಮ್ನೆ ಯಾರ್ದೋ ಮಾತ್ ಕೇಳಿ ಬಂದ್ಬಿಟ್ನಾ? ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನು ಸ್ವಲ್ಪ ಹೊತ್ತು ಹುಡ್ಕೇ ಬಿಡೋಣ. ಅವ್ರ ಮನೇಲಂತೂ ಇಲ್ಲ, ಹಾಗಿದ್ಮೇಲೆ ಇಲ್ಲೇ ಎಲ್ಲೋ ಇರೋದು ನಿಜ.